ಈಗಲಾಗಲೇ ತೃಪ್ತಿ ಆಯಿತವೇ ನಿನ್ನ ಬದುಕಿ? ಅದೆಷ್ಟು ಜನ ನನ್ನಂತೆ ಧರ್ಮದ ದಾರಿಯಲ್ಲಿ ನಡೆದು, ಧರ್ಮದ ದಾರಿಯಲ್ಲಿ ನಡೆದು ನಿನ್ನ ಗಾಣಕ್ಕೆ ಸಿಕ್ಕು ಬಲಿಯಾಗಿ ಹೋದರಮ್ಮ. ಒಂದರ ಮೇಲೆ ಒಂದು ಅಪವಾದನೆ ಬಂದರೆ ನಾನು ಹೇಗೆ ಮಾಡಲಿ, ಎಲ್ಲಿ ಹೋಗಲಮ್ಮ? ಅಯ್ಯೋ ಬ್ರಹ್ಮದೇವನೇ, ನನ್ನ ಈ ರೀತಿಯಾಗಿ ಈ ಭೂಮಿ ತಲೆ ಮೇಲೆ ಧರ್ಮವಂತನಾಗಿ ಯಾಕೆ ಹುಟ್ಟಿಸಿದೆಯಪ್ಪ? ಅಡವಿಯಲ್ಲಿ ಒಂದು ಕಾಡ ಕಗ್ಗಲ್ಲಾಗಿ ಆದರೆ ಹುಟ್ಟಿಸಿದರೆ ಅದು ಶಿಲೆ ಕೆತ್ತುವಂತ ಕಲೆಗಾರನ ಕೈಯಲ್ಲಿ ಸಿಕ್ಕು ನಿನ್ನ ಪಾದಗಟ್ಟೆಯಾದರೂ ಆಗಬಹುದಿತ್ತಪ್ಪ. ಇಂಥ ಹೀನ ತಮ್ಮಗ ಅಣ್ಣಾಗುವಕ್ಕಿಂತ ಅಡವಿ ಒಳಗೆ ಒಂದು ಮರವಾಗಿ ಹುಟ್ಟಿದರೆ ಕೆಟ್ಟ ಬೇಸಿಗೆಯಲ್ಲಿ ಎಷ್ಟೋ ಜನರು ನೆರಳಲ್ಲಿ ಕುಂತು ಸಂತೋಷ ಪಡುತ್ತಿದ್ದರಲ್ಲ.
ಸಾಕಲಾರದ ಎನ್ನನೇ ಏಕೆ ಹುಟ್ಟಿಸಿದಿ? ಸಾಕಲಾರದ ಎನ್ನನೇ ಏಕೆ ಹುಟ್ಟಿಸಿದಿ?
ಸುಳ್ಳಿ ಇದು ಎಲ್ಲ ಸುಳ್ಳು, ಈ ಮಾಯದಾಟ ಎಲ್ಲ ಸುಳ್ಳು, ಸುಳ್ಳು, ಸುಳ್ಳೇ ಸುಳ್ಳು, ಈ ಮಾಯದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು.
ಸುಳ್ಳೇ ಸುಳ್ಳು, ಈ ಮಾಯದಾಟ ಎಲ್ಲ ಸುಳ್ಳು. ಅವನು ಸುಳ್ಳು, ಇವನು ಸುಳ್ಳು,
ಎಲ್ಲ ಸುಳ್ಳು.
ಪ್ರಪಂಚ ಬೇಡಿದ ಬ್ರಹ್ಮ ಸುಳ್ಳು, ಸುಳ್ಳೇ ಸುಳ್ಳು, ಈ ಮಾಯದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು, ಈ ಮಾಯದಾಟ ಎಲ್ಲ ಸುಳ್ಳು, ಈ ಮಾಯದಾಟ ಎಲ್ಲ ಸುಳ್ಳು, ಈ ಮಾಯದಾಟ ಎಲ್ಲ ಸುಳ್ಳು.
ಅಣ್ಣ, ಏನಿದು ನಿನ್ನ ಕಣ್ಣಲ್ಲಿ ನೀರು? ಅಣ್ಣ, ಏನಿದು ನಿನ್ನ ಮೈ ಕೈಯೆಲ್ಲ ರಕ್ತ? ಅಣ್ಣ, ಯಾವನಾದರೂ ನಿನ್ನ ಈ ಪರಿಸ್ಥಿತಿ ತಂದಿದ್ದ ನಾನು ಹೇಳಣ್ಣ. ಅವರನ್ನು ಈಗಲೇ ದರ ದರದ ಎಳೆದು ತಂದು ನಿನ್ನ ಪಾದದ ಮೇಲೆ ಹಾಕಿ ಬಿಡುವೆ ಅಣ್ಣ, ಹಾಕಿ ಬಿಡುವೆ.
ಬೇಡ ಸೋದರ, ಬೇರೆ ಯಾರಲ್ಲಪ್ಪ, ಆಗಬಾರದೆಲ್ಲ ಆಗಿ ಹೋಯಿತಪ್ಪ, ಆಗಬಾರದೆಲ್ಲ. ನನ್ನ ತಮ್ಮ ಶಶಿಧರ ಲಾವಣ್ಣನ ಮಾತು ಕೇಳಿ ಇಲ್ಲ ಸಲ್ಲದ ಅಪವಾದ.
ಕಂಡು ಕಂಡಂತೆ ಅಪವಾದವಿಟ್ಟು ಸಿಕ್ಕಂತೆ ಹೊಡೆದು ನನ್ನ ಮನೆ ಬಿಟ್ಟು ಬೀದಿಗೆ ತಳ್ಳಿದನಪ್ಪ, ಬೀದಿಗೆ.
ಅಣ್ಣ, ದೇವರಂತ ಅಣ್ಣನನ್ನು ಹೊಡೆದು ಹೊರ ನೂಕಿದ ಆ ಚಾಂಡಳ. ಹೇಸಿ ಹೆಂಡತಿ ಮಾತನ್ನು ಕೇಳಿ ನಿನ್ನನ್ನು ಹೊಡೆದ ಆ ನಿನ್ನ ತಮ್ಮ. ಅಣ್ಣ, ಅವನು ಸಾಲಿ ಕಲೀಲಿಕ್ಕೆ ನೀನೆಷ್ಟು ಕಷ್ಟಪಟ್ಟಿದ್ದೆ ಅಣ್ಣ, ಎಷ್ಟು ಕಷ್ಟಪಟ್ಟಿದ್ದೆ. ಮನೆಯಲ್ಲಿ ಒಂದು ಮುಟ್ಟಿಗೆ ಜೋಳ ಇಟ್ಟಿಕೊಳ್ಳಲಾರದೆ ಅವನೆಲ್ಲವನ್ನು ಮಾರಿ ನನ್ನ ತಮ್ಮ ಸಹಾಯ ಬಾಗ್ಲಿ ಅಂತ ಸಾಲಿ ಕಲಿಸಿದಕ್ಕೆ ಪ್ರತಿಫಲ ಇದಕ್ಕೆ ಕೊಟ್ಟ ಬಿಟ್ಟ ನನ್ನ, ಕೊಟ್ಟ ಬಿಟ್ಟನು. ಅಣ್ಣ, ನೀನೀಗ್ಲೇ ಆಜ್ಞೆ ಕೊಡಣ್ಣ, ಅವರಿಬ್ಬರು ಕತೆ ಮುಗಿಸಿ ಬಿಡ್ತೇನೆ, ನಾ ಕತೆ ಮುಗಿಸಿ ಬಿಡ್ತೇನೆ.
ತಡೆಯುತ್ತಮ್ಮ ತಡಿ, ಅವರ ಕತೆ ಮುಗಿಸೋದಕ್ಕೆ ಬ್ರಹ್ಮ ಮತ್ತೊಬ್ಬನ ಸೃಷ್ಟಿ ಮಾಡಿ ಬಿಟ್ಟಿದ್ದನಪ್ಪ. ಆ ಪಾಪಿಯನ್ನು ಮುಟ್ಟಿ ನೀನೇಕೆ ಆ ಕಳಂಕ ಹೊತ್ತುಕೊಳ್ಳುತ್ತೀಯೋ ತಮ್ಮ, ನೀ ಹೊತ್ತುಕೊಳ್ಳಬೇಡಪ್ಪ.
ಅಣ್ಣ ನಡೆಯಣ್ಣ, ಬಹಳ ರಕ್ತ ಹೋಗುತ್ತಿದೆ ಅಣ್ಣ, ರಕ್ತ ಹೋಗುತ್ತಿದೆ. ಆಸ್ಪತ್ರೆಗೆ ಹೋಗಿ ನಾ ನಿನ್ನ ತೋರಿಸಿಕೊಂಡು ಬರ್ತೇನಣ್ಣ. ಆ ತಮ್ಮ ಹೋದರೇನಂತ ಈ ನಿನ್ನ ತಮ್ಮ ಇನ್ನು ಜೀವಂತವಾಗಿದ್ದೇನಣ್ಣ. ನನ್ನ ಪ್ರಾಣ ಹೋದ್ರು ಒತ್ತೆ ಇಟ್ಟು ನಿನ್ನ ಕಾಪಾಡುತ್ತೇನೆ, ನಾ ಕಾಪಾಡುತ್ತೇನೆ. ನಡೆ ಅಣ್ಣ, ಆಸ್ಪತ್ರೆಗೆ ಹೋಗೋಣ.
ನಿಲ್ಲು ಸೋದರ, ಅವನು ಹೋದರೆ ಏನಾಯಿತಪ್ಪ? ನೀನಿದ್ದು ನನ್ನ ಬೆನ್ನಿಗೆ ಅಂದರೆ ನನಗೆ ಯಾವ ಆಸ್ಪತ್ರೆ ಬೇಡಪ್ಪ, ಬೇಡ. ನೀನಿದ್ದರೆ ನನ್ನ ನೋವನ್ನು ತಾಣವಾಗಿ ವಾಸಿಯಾಗುತ್ತದೆ ಅಪ್ಪ, ವಾಸಿಯಾಗುತ್ತದೆ. ನಡೆಯತ್ತಮ್ಮ, ಅದೆಲ್ಲ ವಿಧಿ ಆಟ. ಮುತ್ತು ಕೊಡುವಳು ಬಂದ ಮೇಲೆ ತುತ್ತು ಕೊಟ್ಟ ಅಣ್ಣ ಅವರನ್ನೇ ಗೆಲ್ಲಿ ನೆನಪಾಗತ್ತನಪ್ಪ. ನನ್ನ ಏನು ಮಾಡಲಿಪ್ಪ? ಕೈ ತುತ್ತು ಮಾಡಿ ಅವನಿಗೆ ಉಣಿಸಿದ ಅತ್ತಿಗೆಯನ್ನು ನಾಳೆ ಕೊಂದಿನಂತ ಹೇಳಿ ನನ್ನ ಮೇಲೆ ಕಳಂಕ ಹೊತ್ತಿ ಜೈಲಿಗಿರೋದು.
ಅಣ್ಣ, ಬಹಳ ತ್ರಾಸ ಮಾಡಿಕೊಳ್ಬೇಡಣ್ಣ, ರಕ್ತ ಜಾಸ್ತಿ ಹೋಗ್ತಿದೆಯಣ್ಣ, ಬಾ ಮೊದಲು ಹೋಗೋಣ.
ನಡಿಯಪ್ಪ.
ಏಕೆನ್ನ ಈ ರಾಜ ಕೆಳೆ ತಂದಿ ಹರಿಯೇ, ಏಕೆನ್ನ ಈ ರಾಜ ಕೆಳೆ ತಂದಿ ಹರಿಯೇ, ಸಾಕಲಾರದ ಎನ್ನನೆ ಏಕೆ ಹುಟ್ಟಿಸಿದಿ, ಸಾಕಲಾರದ ಎನ್ನನೆ ಏಕೆ ಹುಟ್ಟಿಸಿದಿ? ಏಕೆನ್ನ ಈ ರಾಜ ಕೆಲೆ ತಂದಿ ಹರಿಯೇ? ಏಕೆನ್ನ ಈ ರಾಜ ಕೆಲೆ ತಂದಿ ಹರಿಯೇ? ಏಕೆನ್ನ ಈ ರಾಜ, ಏಕೆನ್ನ ಈ ರಾಜ, ಏಕೆನ್ನ ಈ ರಾಜ?